ಸೇಡಿನ ಸಮರದಲ್ಲಿ ಆಂಗ್ಲರನ್ನ ಬಗ್ಗು ಬಡಿದಿದೆ ಭಾರತ. ಈ ಮೂಲಕ ಫೈನಲ್ಗೆ ಕೂಡ ಎಂಟ್ರಿಯನ್ನು ಪಡೆದುಕೊಂಡಿದೆ. ಐಸಿಸಿ T20 ವಿಶ್ವಕಪ್ ಟೂರ್ನಿ ಸೆಮಿಫೈನಲ್ ಪಂದ್ಯದಲ್ಲಿ ಇಂಗ್ಲೆಂಡ್ ವಿರುದ್ಧ ಭಾರತ ತಂಡ ಭರ್ಜರಿ ಜಯ ದಾಖಲಿಸಿ ಫೈನಲ್ಗೆ ಪ್ರವೇಶವನ್ನು ಪಡೆದುಕೊಂಡಿದೆ. ಭಾರತ ನೀಡಿದ 172 ರನ್ಗಳ ಗುರಿಯನ್ನು ಬೆನ್ನಹತ್ತಿದ ಇಂಗ್ಲೆಂಡ್ ತಂಡ 16.4 ಓವರ್ನಲ್ಲಿ 103 ರನ್ಗೆ ಆಲ್ಔಟ್ ಆಯಿತು. ಈ ಮೂಲಕ ಭಾರತದ ಎದುರು 68 ರನ್ಗಳ ಅಂತರದಲ್ಲಿ ಹೀನಾಯ ಸೋಲನ್ನು ಕಂಡಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಮಂಜುನಾಥ್ ನೀಡ್ತಾರೆ. ಮಂಜು, ನಿನ್ನೆ ಪಂದ್ಯ ಹೇಗಿತ್ತು? ನಾಳಿನ ಪಂದ್ಯದ ಬಗ್ಗೆ ಕೊಂಚ ಹೆಚ್ಚಿನ ನಿರೀಕ್ಷೆ ಇದೆ. ನಾಳೆ ಪಂದ್ಯ ಹೇಗಿರಬಹುದು ಅಂತ?
ಯಾಕೆ ಅಂದ್ರೆ ಇವತ್ತಿನ ನಿನ್ನೆ ಪಂದ್ಯ ಹೆಂಗಿತ್ತು ಅಂತಂದ್ರೆ ಎಲ್ಲಾ ಭಾರತೀಯರು ಎಕ್ಸ್ಪೆಕ್ಟ್ ಮಾಡಿದ್ರು ಗೆಲ್ತಾರೆ, ಇಂಗ್ಲೆಂಡ್ ಮೇಲೆ ಸೇಡ್ ತೀರಿಸ್ಕೊಳ್ತಾರೆ ಅಂತ ಹೇಳ್ಬಿಟ್ಟು. ಅದೇ ರೀತಿ ಆಯ್ತು. ಇನ್ನೊಂದೇ ಒಂದು ಸ್ಟೆಪ್ ಇದೆ. 14 ವರ್ಷಗಳ ಕನಸು ಇವತ್ತು ನನ್ಸಾಗೋದ್ರಲ್ಲಿ ಯಾವುದೇ ಒಂದು ಡೌಟ್ ಇಲ್ಲ. ಇಂಡಿಯಾ ಕಪ್ ಹೊಡಿದಿದೆ. ಸೊ ಸೌತ್ ಆಫ್ರಿಕಾನು ಅಷ್ಟೇ 32 ವರ್ಷಗಳ ಕಾಲ ಸತತ ಪ್ರಯತ್ನದಿಂದ ಈ ವರ್ಷ ಸೆಮೀಸ್ ಅಲ್ಲಿ ಸೋತು ಸೋತು ಸುಣ್ಣ ಆಗಿ ಈ ವರ್ಷ ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ಸೊ ಎರಡು ಟೀಮ್ಗೂ ಒಂಥರ ಕನಸಿದ್ದಂಗೆ ಈ world cup ಫೈನಲ್ ಅನ್ನೋದು. ಸೊ ಇವತ್ ಇಂಡಿಯಾ ಯಾವುದೇ ರೀತಿ ಡೌಟ್ ಇಲ್ದಂಗೆ ಈ ಸಲ ಕಪ್ ಎತ್ತೋದ್ರಲ್ಲಿ ಯಾವುದೇ ಎರಡು ಮಾತಿಲ್ಲ ಮೇಡಮ್. ಸೊ ನಮ್ದು ಕರಾರುವಕ್ಕಾದ ಬೌಲಿಂಗ್ ಇಂದ ಇಂಗ್ಲೆಂಡ್ ನ ಆಲ್ ಔಟ್ ಮಾಡೋದ್ರಲ್ಲಿ ಯಶಸ್ಸು ಕಾಣ್ತು. ಸ್ಪಿನ್ನರ್ಗಳ ಅಟ್ಯಾಕ್ ಚೆನ್ನಾಗಿದೆ. ರೋಹಿತ್ ಶರ್ಮಾ ಹೇಳ್ದಂಗೆ ಸ್ಪಿನ್ನರ್ಗಳಿಗೆ ಒಳ್ಳೆ ಒಂದು ಅವಕಾಶ ಸಿಕ್ಕಿದೆ ಈ world cup ಅಲ್ಲಿ.
Thank you ಮಂಜು ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.